ನಮಸ್ಕಾರ. ಇವತ್ತು Coolie ಸಿನಿಮಾದ ಬಗ್ಗೆ ಹಾಟಾಗಿ ಚರ್ಚೆ ಆಗ್ತಾಯಿದೆ. ನಮ್ಮ ಮೀಡಿಯಾದವರು ಎಲ್ಲ ಅ- ಅನೇಕರು ಸೋಷಿಯಲ್ ಮೀಡಿಯಾದವರು ಒಂದೇ ಒಂದು ಅವ್ರ ಕೂಗೇನೆಂದರೆ, ವಾಣಿಜ್ಯ ಮಂಡಳಿ ಅಧ್ಯಕ್ಷರು ಒಂದು ಕಡೆ ಇನ್ನೂರು ರೂಪಾಯಿ ಅಂತಾರೆ, ಇನ್ನೊಂದು ಕಡೆ ಐನೂರು ಎಂಟುನೂರು ರೇಟ್ಗಳು ಮಾಡಿ ಮಾಡ್ತಾಯಿದ್ದಾರೆ ಅನ್ನೋದೇ ಒಂದು ಕೂಗಾಗೋಗ್ಬಿಟ್ಟಿದೆ ಸರ್. ಇದ್ರ ಮುಖಾಂತರ ತಮ್ಗೆ ಹೇಳ್ತಾ ಇದ್ದೀನಿ, ನಾನು ಏನು ಇಂಡಸ್ಟ್ರಿಗೆ ಬಂದಮೇಲೆ, ಇಂಡಸ್ಟ್ರಿಗಲ್ಲ, ನಾನು ಈ ಚೇರ್ಗೆ ಬಂದಮೇಲೆ ನಾನು ಈಗ ಪ್ರೇಕ್ಷಕರಿಗೂ ಥಿಯೇಟ್ರ್ಗಳಿಗೆ ಬರ್ತಾಯಿಲ್ಲ. ಈ ರೇಟ್ ದುಬಾರಿ ಆಗಿರೋದು ಒಂದು ಕಾರಣ ಆಗಿದೆ. ಹಾಗಾಗಿ ಸರ್ಕಾರಕ್ಕೆ ನಮ್ಮ ಮಾಜಿ ಅಧ್ಯಕ್ಷರುಗಳಾದ ಸಾರಾ ಗೋವಿಂದವರು ಮತ್ತು ಇದನ್ನ ಎಲ್ಲರೂ ಓಲೈಸಿ ಕಮಿಟಿಯಲ್ಲಿ ಚರ್ಚೆ ಮಾಡಿ ನಾನು ಸರ್ಕಾರಕ್ಕೊಂದು ಪತ್ರ ಬರೀತೀನಿ ಸರ್. ಸರ್, ಎಲ್ಲ ಸ್ಟೇಟಲ್ಲಿ ಈ ರೇಟ್ ಇದೆ, ನಮ್ಮದ್ರಲ್ಲಿ ಮಾತ್ರ ಬಾಯಿಗೆ ಬಂದಾಗೆಲ್ಲ ಹಾಕ್ಕೊಂಡು ಮಾಡ್ತಾಯಿದ್ದಾರೆ. ಇದನ್ನು ಕಡಿವಾಣ ಆಗಲೇಬೇಕು ಅಂತೇಳಿ ಆವತ್ತಿನಿಂದ ಸತತವಾಗಿ ಅವ್ರ ಜೊತೆಗೆ, ಸರ್ಕಾರದ ಜೊತೆಗೆ ದಿನನಿತ್ಯ ಅವ್ರಿಗೆ ಭೇಟಿಯಾಗಿ ಅದು ಯಾವ ಮಟ್ಟಕ್ಕೆ ಬಂದಿದೆ ಅನ್ನೋದು ನಡ್ಕೊಂಡು ಬರ್ತಾಯಿದೆ. ಆಶೆ ಆದೇಶ ಅಂತೂ ಮಾಡಿದ್ದಾರೆ ಸರ್, ಇನ್ನು ಅನುಷ್ಠಾನಕ್ಕೆ ತರಬೇಕು. ಇದು ಒಂದು ಎರಡು ದಿನದಲ್ಲಿ ಆಗತ್ತೆ. ಅಷ್ಟರೊಳಗೆ Coolie Cinema ಒಂದು ರೇಟ್ಗಳು ಮಾಡಿದ್ದೀವಿ ನಿಜ, ನನ್ನ ಥಿಯೇಟ್ರಲ್ಲೂ ಮಾಡಿದ್ದೀನಿ. ಕಾರಣ ಇಷ್ಟೇ ಸರ್, ನಮ್ಮಲ್ಲಿ ಒಂದು ಪದ್ಧತಿ ಇದೆ, ಯಾವುದೇ ರೇಟ್ ಜಾಸ್ತಿ ಆದಾಗ ಥಿಯೇಟ್ರ್ಗಳ ಓನರ್ಗಳು ಯಾರಿಗೂ ಹೋಗಲ್ಲ ಸರ್. ಇದು ತಾವು ಪರಿಶೀಲನೆ ಮಾಡಬೇಕಾರೆ ಏನು ವಿತರಕರು ಅಂತ ಇರ್ತಾರೆ, ಏನು ಪ್ರೊಡ್ಯೂಸರ್ಗಳಿದ್ದಾರಲ್ಲ, ಅವರು ರೇಟ್ಗಳು ರೈಸ್ ಮಾಡಿಕೊಂಡ್ರೆ ಅವ್ರು ನಮ್ಗೆ ಕೊಡೋದಿಷ್ಟೇ, ಏನು ರೆಂಟ್ ಫಿಕ್ಸ್ ಆಗಿರುತ್ತೋ ಅಷ್ಟೇ, ಏನು ಪರ್ಸೆಂಟೇಜ್ ಆಗಿರ್ತದೋ ಅಷ್ಟೇ ಕೊಡೋದು. ಜಾಸ್ತಿ ಥಿಯೇಟ್ರ್ ಓನರ್ಗಳು ಬರೋಲ್ಲ. ಏನಂದರೆ ನಮ್ಗೆ Cinema ಬರಲಿ, ಈಗಾಗಲೇ ನಾಲ್ಕೈದು ತಿಂಗಳಿಂದ ಎಲೆಕ್ಟ್ರಿಕಲ್ ಬಿಲ್ ಕೈಯಿಂದ ಕಟ್ಟಿದ್ದೀವಿ ಸರ್. ಅದು ತಮ್ಮ ಗಮನಕ್ಕೆ ಬರ್ತಿ ಬರಲಿ ಅಂತ ನಾನು ತಮಗೆ ತಿಳಿಸ್ತಾ ಇದ್ದೀನಿ. ಈಗ ನಮ್ಮ ಮಿತ್ರರೇ ಒಬ್ಬ ಜರ್ನಲಿಸ್ಟ್ ಆಗಿದ್ದಾರೆ, ಅವರು ಚಾನಲ್ಗಳಲ್ಲಿ ಏನೋ ಬರ್ಕೊಂಡಿದ್ದಾರೆ ಸರ್. ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ನಾನು ಏನು ಹೆಂಗೆ ಅಂತ ನಿಮಗೆ ಗೊತ್ತಿದೆ. ಆದರೆ ಈ ಥರ ಏನೋ ನನಗೆ ನಿಜ, ನೀವು ಯಾರೇ ನೋಡಲ್ಲ, ಫ್ರೆಂಡು ನೋಡಲ್ಲ, ಇನ್ನೊಬ್ಬರು ನೋಡಲ್ಲ, ನಿಮ್ಗೆ ಏನಿದೆಯೋ ನೀವು ಬರೀತೀರಿ. ಇಲ್ಲ, ಈ ವಿಷ ವಿಮರ್ಶೆ ಇದ್ರ ಮ- ಎಲ್ಲ ವಿಚಾರಣೆ ಮಾಡಿ ತಿಳ್ಕೊಂಡು ಹೇಳಿಕೆಗಳು ಕೊಡಿ ಸರ್. ಸರ್, ತಾವು ಹೇಳ್ತೀರಿ ಅಧ್ಯಕ್ಷರು ಈ ರೀತಿ ಮೊದಲು ಪ್ರಯತ್ನ ಪಡ್ತಾಯಿದ್ದೀವಿ ಅಂತ ಹೇಳ್ಕೊಂಡ್ರು. ಈಗ ಯಾವ ಮುಖ ಇಟ್ಕೊಂಡು ಈ ರೇಟ್ಗೆಲ್ಲ ಮಾಡಿ ಮತ್ತು ಜನದ ಮುಂದೆ ಹೋಗಿ ಇವರು ಮಾತಾಡೋಕ್ಕೆ ಸಾಧ್ಯ ಅಂತಾರೆ. ಯಾವ ಮುಖ ಅಂದರೆ ಇದೇ ಮುಖ ಇಟ್ಕೋಬೇಕಾಗ್ತದೆ ಸರ್. ನಾನು ನನಗೆ ಭಗವಂತ ಮೂರು ನಾಲ್ಕು ಮುಖ ಕೊಟ್ಟಿಲ್ಲ. ನೀವೇನಾರ ಪ್ರಯತ್ನ ಮಾಡಿ ಅಯ್ಯಪ್ಪನ ಹತ್ರ ಕೊಡಿಸಿದ್ರೆ ಇನ್ಮೇಲೆ ಆ ಮುಖ ಬ ಬದಲಾಯಿಸ್ಕೊಳ್ತೀನಿ.
ಅದನ್ನು ನೀವೇನಿದೆ ಮಾತಾಡಿ, ನಿಮ್ಗೆ ರೈಟ್ಸ್ ಇದೆ, ಮಾತಾಡಬೇಡ ಅಂತ ನಾನು ಹೇಳ್ತಾ ಇಲ್ಲ, ಮಾತಾಡ್ಕೊಳ್ಳಿ. ಆದರೆ ನಮ್ಮನ್ನು ನಮ್ಮದನ್ನು ವಿಚಾರಣೆ ಮಾಡಿ ತಿಳ್ಕೊಂಡು ತಾವು ಮಾತಾಡಬೇಕಾಗಿದೆ ಸರ್. ನಾನು ಈ ರೇಟ್ ಬಗ್ಗೆ ಸರ್ಕಾರದ ಹತ್ರ ಹೋದಾಗ ಹಲವಾರು ಜನ ಹಲವಾರು ಜನ ನಮ್ಮ ಥಿಯೇಟ್ರ್ ಓನರ್ಸ್ ಮಾಡಿದ್ದಾರೆ. ಅಷ್ಟೇ ಸರ್, ನಮ್ಮ ಅಡ್ಮಿಟೇಷನ್ ನಮ್ಮ ಥಿಯೇಟ್ರ್ಗಳು ನಡೆಸ್ತಾ ಇದ್ವಲ್ಲ, ಅಡ್ಮಿನಿಸ್ಟ್ರೇಷನ್ ಅವರೇ ಕೇಳಿದರು, ಅಣ್ಣ ನೀವು ಈ ಸೀಟ್ಗೆ ಹೋಗ್ಬಿಟ್ಟು ಏಕಾಏಕಿ ಈ ರೀತಿ ಮಾಡ್ತಾಯಿದ್ರೆ ಸರಿಯೇನಂತ ಕೇಳಿದ್ರು. ನಾನು ಅವ್ರಿಗೆ ಹೇಳಿದೆ, ನೋಡ್ರಪ್ಪ ನಮ್ಗೆ ಅನಿಸಿದ್ದು ಮಾಡ್ತಾಯಿದ್ದೀನಿ, ಅನಿಸಿದ್ದಲ್ಲ, ನ್ಯಾಯ ಸಿಕ್ಕತ್ತೆ ನಮಗೆ, ಒಂದು ಆರು ತಿಂಗಳು ವೆಯ್ಟ್ ಮಾಡಿರಿ ರೀ. ಇವತ್ತು ಸಿನಿಮಾಕ್ಕೆ ಪ್ರೇಕ್ಷಕ ಬರ್ತಾಯಿಲ್ಲ, ಆರು ತಿಂಗಳಲ್ಲಿ ಜನ ಹೆಚ್ಚುತ್ತಾರೆ ಸರ್. ಸಾವಿರ ಜನ ಅವರು ಎರಡು ಸಾವಿರ ಜನ ನೋಡ್ತಾರೆ. ರೇಟ್ಗಳು ಇಳಿಸಿದರೆ ಅದು ಒಂದು ಕಾರಣ ಆಗಿದೆ ಯಾಕೆ ಬರ್ತಾಯಿಲ್ಲ ಅನ್ನೋದು. ನೀವು ತಾಳ್ಮೆಯಿಂದ ಇರಿ, ರೇಟ್ಗಳು ಇಳಿಸೋಣ, ಆವಾಗ ನಮ್ಮ ಪ್ರೇಕ್ಷಕರು ಯಾವ ರೀತಿ ಥಿಯೇಟ್ರ್ಗಳಿಗೆ ಬರ್ತಾರೆ ಅಂತ ನೀವೇ ಯೋಚನೆ ಮಾಡಿ. ಈಗ ಗೊತ್ತಾಗಲ್ಲ ಇದು ಪರಿಣಾಮ ಏನು ಕಮ್ಮಿ ಆಗ್ತದಲ್ಲ, ಅದು ಮುಂದಕ್ಕೆ ನಿಮಗೆ ಎಲ್ಲ ರೀತಿ ಅನುಕೂಲ ಆಗುತ್ತೆ. ಆವಾಗ ಮಾತಾಡಿದ್ದೀನಿ ನಾನು ಸರಿಯೇ ತಪ್ಪಂತೇಳಿ. ಈಗ ನೀವು ವಿರೋಧ ಮಾಡಿರಿ, ಏನೂ ತೊಂದರೆ ಇಲ್ಲ, ಇಂಡಸ್ಟ್ರಿಗೆ ಒಳ್ಳೆಯದಾಗತ್ತಂದರೆ ನಾನು ಏನು ಮಾಡೋದಕ್ಕೂ ಸಿದ್ಧವಾಗಿದ್ದೀನಿ ಇಲ್ಲಿ ಇರೋವಾಗ ಅಂತ ತಮಗೆಲ್ಲ ಹೇಳ್ತಾ ನಮಸ್ಕಾರ ಸರ್.